ನಿಮ್ಮನ್ನೆಲ್ಲ ನೋಡಿದಾಗ ನಮ್ಮ ರಾಘಣ್ಣ ಹೇಳಿದಂತೆ ಎಲ್ಲ ಮಹಾಲಕ್ಷ್ಮಿಗಳು ಒಂದು ಕಡೆ ಸೇರಿರುವಂಥದ್ದು ಅನಿಸ್ತಾ ಇದೆ ಮಹಾಲಕ್ಷ್ಮಿ ಲೇಔಟ್ನಲ್ಲಿ. ಅದಕ್ಕಾಗಿ ಇಷ್ಟು ಒಬ್ಬ ಮಹಾಲಕ್ಷ್ಮಿ ನೋಡಿದ್ರೇ ಧನ್ಯತೆ ಭಾವನೆ ಬರ್ತದೆ. ಇಷ್ಟು ಮಹಾಲಕ್ಷ್ಮಿಗಳನ್ನು ನೋಡಿದಾಗ ಅದು ಹೆಂಗೆ ಆಗಬಾರ್ದು. ಅದಕ್ಕೆ ನಿಮಗೆ ಕೋಟಿ ಕೋಟಿ ನಮಸ್ಕಾರಗಳನ್ನು ಮೊದಲೇ ಮಾಡ್ತೀನಿ. ಒಂದು ಕ್ಷಣ ಯೋಚನೆ ಮಾಡಿ, ಬರೀ ಗಂಡಸರು ಇದ್ದರೆ ಮನಕುಲ ಬೆಳೀತಿತ್ತ? ಹೀಗಾಗಿ ಆ ಸೃಷ್ಟಿಕರ್ತ ಈ ಮನಕುಲವನ್ನು ಬೆಳೆಸುವಂಥ ಶಕ್ತಿಯನ್ನು ಕೊಟ್ಟು ತಮಗೆ ಈ ಭೂಮಿಗೆ ಕಳಿಸಿದ್ದಾನೆ. ನಿಮ್ಮನ್ನು ಆದರಿಸಬೇಕು, ಗೌರವಿಸಬೇಕು, ಪೂಜಿಸಬೇಕು ಅಂದಾಗ ಮಾತ್ರ ಜನ ಕಲ್ಯಾಣ ಆಗ್ತದೆ ಅಂತ ಪ್ರಬಲವಾಗಿ ನಾನು ನಂಬಿದ್ದೇನೆ. ಆದರೆ ಈ ಸಮಾಜ ಪುರುಷ ಪ್ರಧಾನವಾಗಿರುವಂಥ ಒಂದು ಸಮಾಜ ಇದು. ಅಷ್ಟು ಸುಲಭವಾಗಿ ಒಂದು ಹೆಣ್ಮಗಳನ್ನು ಮುಂದೆ ಬರೋದಕ್ಕೆ ಸುಲಭವಾಗಿ ಬಿಡಲ್ಲ. ಆದರೆ ಇತ್ತೀಚಿನ ದಿನಗಳಲ್ಲಿ ಮಹಿಳೆಯರು ಎಲ್ಲ ಕ್ಷೇತ್ರದಲ್ಲಿ ಇವತ್ತು ಮುಂದೆ ಬರ್ತಾರೆ. ಅದ್ಭುತವಾದಂಥ ಒಂದು ಸಾಧನೆಗಳನ್ನು ಇವತ್ತು ಮಾಡ್ತಾ ಇದ್ದಾರೆ. ಈ ವರ್ಷ ಹೆಣ್ಣು ಮಕ್ಕಳಿಗೆ ಉಚಿತವಾದಂಥ ಬಸ್ ಪಾಸನ್ನು ವಿದ್ಯಾರ್ಥಿನಿಯರಿಗೆ ಕೊಟ್ಟಿದ್ದೇನೆ. ದುಡಿಯುವ ಹೆಣ್ಮಕ್ಳಿಗೂ ಕೂಡ ಉಚಿತ ಬಸ್ ಪಾಸನ್ನು ಕೊಟ್ಟಿದ್ದೇವೆ. ಸುಮಾರು 30 ಲಕ್ಷಕ್ಕಿಂತ ಹೆಚ್ಚು ಹೆಣ್ಣುಮಕ್ಕಳಿಗೆ ಉಚಿತ ಬಸ್ ಪಾಸ್ಗಳನ್ನು ಈ ವರ್ಷ ಕೊಡ್ತಾ ಇದ್ದೇವೆ. ಹಳ್ಳಿಯಲ್ಲಿ ಕೆಲಸ ಮಾಡುವಂಥ ಕಾರ್ಮಿಕ ಮಹಿಳೆಗೆ ಪ್ರತಿ ತಿಂಗಳು 1000 ರೂಪಾಯಿ ಕೊಡುವಂಥ ಯೋಜನೆಯನ್ನು ಮಾಡಿದ್ದೆ. ಯಾಕಂದರೆ ಗ್ರಾಮೀಣ ಪ್ರದೇಶದಲ್ಲಿ ನೀವು ನೋಡ್ತೀರಿ, ಬೆಳಗ್ಗೆ ಎದ್ದರೆ ಮನೆ ಕೆಲಸವನ್ನು ಮಾಡಿ, ಅಡುಗೆಯನ್ನು ಮಾಡಿ, ಬುತ್ತಿ ಗಟ್ಟಿಯನ್ನು ಗಂಟನ್ನು ಕಟ್ಕೊಂಡು, ಕುಂಕಳಲ್ಲಿ ಮಗುವನ್ನು ಇಟ್ಕೊಂಡು ಹೊಲದಲ್ಲಿ ಕೆಲಸ ಮಾಡಿ, ಮತ್ತೆ ಬಂದು ಮತ್ತೆ ಅಡುಗೆಯನ್ನು ಮಾಡಿ ಎಲ್ಲರಿಗೂ ಊಟವನ್ನು ಹಾಕುವಂಥದ್ದು ಆ ತಾಯಿ. ಅವಳಿಗೆ ಒಂದು ಆರೋಗ್ಯದ ಸುರಕ್ಷತೆ ಇರಲಿ ಅಂಥೇಳಿ ಪ್ರತಿಯೊಂದು ಕುಟುಂಬಕ್ಕೆ 1000 ರೂಪಾಯಿ ಕೊಡುವಂಥ ವ್ಯವಸ್ಥೆಗಳನ್ನು ನಾವು 23-24ರಲ್ಲಿಯೇ ಪ್ರಾರಂಭ ಮಾಡ್ತಾ ಇದ್ದೇವೆ.